ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಶಿವನ ಟೆಂಪಲ್ಗೆ ಹೋಗಿದ್ದೆ. ಶಿವನ ಟೆಂಪಲ್ ಬಂದುಬಿಟ್ಟು ಇಂದಿರಾನಗರಲ್ಲಿದೆ. ಈಗ ಕ್ರಿಸ್ಮಸ್ ರಜೆ ಇತ್ತು, ಹೀಗಾಗ್ಬಿಟ್ಟು ನಾನು ನಮ್ಮ ಸಿಸ್ಟ್ರು ಇಬ್ಬರೂ ಈ ದೇವಸ್ಥಾನ ಒಂದು 4-5 ವರ್ಷ ಆಯಿತು ಒಟ್ಟಿಗೆ ಹೋಗಿದ್ವಿ, ಹೋಗಿರಲೇ ಇಲ್ಲ. ಹೀಗಾಗ್ಬಿಟ್ಟು ಇಬ್ಬರು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ಆ video ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಈ ವರ್ಷದ ಲಾಸ್ಟ್ video ಅಂತ ನಾನು ಅನ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಯರು 2025ಗೆ ಒಳ್ಳೆ ಒಳ್ಳೆ video ಮತ್ತು ಒಳ್ಳೇದೇನಾದರೂ ಮೆಸೇಜ್ ಕೊಡಬೇಕಂತ ಅನ್ಕೋತಾ ಇದ್ದೀನಿ. ಹೀಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ನನ್ನ ಸಬ್ಸ್ಕ್ರೈಬರ್ ಕೂಡ ಆಗಿ ಮತ್ತು
ಬನ್ನಿ ಫ್ರೆಂಡ್ಸ್, ಶಿವನ್ ಟೆಂಪಲ್ ಬಂದ್ಬಿಟ್ಟು ಇಂದಿರಾನಗರದಲ್ಲಿದೆ. ಇದು ಈ ಟೆಂಪಲ್ಗೆ SHIV OHAM Temple ಅಂತ ಕರೀತಾರೆ. SHIV OHAM Temple ಇದನ್ನು ನಾವು ಚಿಕ್ಕವರಿದ್ದಾಗೆ ನಮ್ಮ ತಂದೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಕಿಡ್ಸ್ ಕ್ಯಾಂಪ್ ಅಂತ ಬರುತ್ತೆ. ಕಿಡ್ಸ್ ಕ್ಯಾಂಪು ಮಾಲು ಮುಂದ್ಗಡೆ ಇದೆ, ಹಿಂದ್ಗಡೆನೆ ಬ್ಯಾಕ್ ಸೈಡೇನೆ ಇದು ದೇವಸ್ಥಾನ ಇರೋದು. ಈಗ ಬಟ್ ದೇವಸ್ಥಾನನೇ ಬೇರೆ ಮಾಡಿದ್ದಾರೆ. ಆಮೇಲೆ ಪಾರ್ಕಿಂಗ್ ಕೂಡ ಇದೆ. ಪರ್ ಪರ್ಸನ್ಗೆ 160 ರುಪೀಸ್ ಎಂಟ್ರೆನ್ಸ್ ಫೀ ಇಟ್ಟಿದ್ದಾರೆ. 10 ಇಯರ್ಸ್ ಒಳಗಡೆ ಮಕ್ಕಳಿಗೆ ಫೀಸ್ ಇಲ್ಲ, ಅವ್ರಿಗೆ ಫ್ರೀಯಾಗಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ಹೋದ ತಕ್ಷಣ ನೋಡಿ ಇಲ್ಲಿ ಎಂಟ್ರೆನ್ಸ್ಗೆ ಅವರು ಈ ಥರ ನಮಗೆ ಯಾವುದು ಪೂಜೆ ಬೇಕು ಅಭಿಷೇಕ ಮಾಡಿಸಬಹುದು, ಹೋಮ, ಈ ಥರ ಬೇರೆ ಬೇರೆ ರೇಟ್ ಇಟ್ಟಿದ್ದಾರೆ ಅವರು. ಒಂದ್ಸಲ ನೀವು ಕೂಡ ಹೋಗಿ ಬನ್ನಿ. ಎವ್ರಿ ಮಂಡೇ ಇವರು ಇಲ್ಲಿ ಪ್ರಾರ್ಥನೆ ಮತ್ತು ಜ್ಞಾನ ಎಲ್ಲ ಇರುತ್ತೆ. ಸಾಯಂಕಾಲ ಚೇರ್ ಕೂಡ ಇಟ್ಟಿದ್ದಾರೆ. ಕೆಳಗಡೆನೆ ಕೂತ್ಕೊಂಡ್ಬಿಟ್ಟು ಇಷ್ಟು ರಿಲ್ಯಾಕ್ಸ್ ಆಗುತ್ತೆ ಮೈಂಡು, ಅಂದರೆ ತುಂಬ ಶಾಂತತೆ ಅನಿಸುತ್ತೆ. ಹೋದ ತಕ್ಷಣ ಎಂಟ್ರೆನ್ಸ್ಗೆ ದೊಡ್ಡ ಗಣೇಶ ಇದೆ. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ನಮ್ಗೆ ಹೆಂಗೆ ಬಿಜಾಪುರಲ್ಲಿ ಶಿವಗಿರಿ ಇದೆಯಲ್ಲ, ಅಷ್ಟು ದೊಡ್ಡದೇನಿಲ್ಲ, ಸ್ವಲ್ಪ ಚಿಕ್ಕದಿದೆ. ಒಂದ್ಸಲ ಹೋಗಿ ಬನ್ನಿ. 160 feet ಇದೆಯಂತೆ ಶಿವನ ವಿಗ್ರಹ. ಆಮೇಲೆ ಜ್ಯೋತಿರ್ಲಿಂಗ ಏನಿದೆಯಲ್ಲ, 12 ಜ್ಯೋತಿರ್ಲಿಂಗು ಕೂಡ ಮಾಡಿದ್ದಾರೆ ಒಳಗಡೆ. ಈಗ ಏನು ಹೋಗ್ತಾ ಇದ್ದೀನಲ್ಲ ನಾನು ಗವಿ ಒಳಗಡೆ, 12 ಜ್ಯೋತಿರ್ಲಿಂಗ ಒಳಗಡೆನೇ ಇವರು ಸ್ಥಾಪನೆ ಮಾಡಿದ್ದಾರೆ. ಇನ್ನೊಂದು ಹೇಳಬೇಕಪ್ಪ ಅಂದರೆ ಒಳಗಡೆನೆ ಇಷ್ಟು ಐಸದು ನೋಡಿ, ಇದು ನಿಜವಾಗ್ಲೂ ಐಸೇ ಇತ್ತು. ಮಕ್ಕಳೆಲ್ಲ ಮೂಡ್ತಾ ಇದ್ರು. ಇಷ್ಟು ಮೇಂಟೈನ್ ಮಾಡಿದ್ದಾರೆ ಅಂದರೆ ಐಸದು.
ಜಾಸ್ತಿ ಇಷ್ಟ ಆಗಿದ್ದು ಅಂದರೆ ಈ ಕೇದಾರ್ನಾಥ, ಐಸ್ನಲ್ಲೇ ಕೇದಾರ್ನಾಥ ಹೇಗಿರುತ್ತಾನಲ್ಲ ಆ ಥರನೇ ಫುಲ್ಲು ಸೇಮು ಅದೇ ಥರನೇ ಮಾಡಿದ್ದಾರೆ ಇಲ್ಲಿ ಒಳಗಡೆ ಲಿಂಗುನ.
ಮಕ್ಕಳಿಗೂ ಕೂಡ ಶಿವನ ಆಶೀರ್ವಾದ ಸಿಕ್ಕಂಗಾಯ್ತು, ನಮಗೂ ಕೂಡ ಆಶೀರ್ವಾದ ಶಿವಂದು ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೇನೇ ಅಲ್ಲೇ ಹೊರಗಡೆ ಬರಬೇಕಾದ್ರೆ 150ಗೆಲ್ಲ ರುದ್ರಾಕ್ಷಿ ಕೂಡ ಅವರೇ ಕೊಡ್ತಾರೆ. ನಾವು ಒಂದು ರುದ್ರಾಕ್ಷಿ ಕೂಡ ಅಲ್ಲೇನೆ ತಗೊಂಡಿವಿ. ಒಂದ್ಸಲ ಹೋಗಿ ಬನ್ನಿ ನೀವು ಕೂಡ.
ಅಭಿಷೇಕ್.
ಅಭಿಷೇಕ್ ಕೂಡ ನಮ್ಮ ಕೈಯಲ್ಲೇನೆ ಮಾಡಿಸ್ತಾರೆ. ಶಿವನಿಗೆ ನೀರನ್ನು ಹಾಕಿಸ್ತಾರೆ ನಮ್ಮ ಕೈಯಿಂದನೇ. ಹಾಗೇನೆ ಒಂದು ರೌಂಡ್ ಹೋಗಿ ಬಂದ ತಕ್ಷಣ ಇಲ್ಲಿ ಶಿವನ ಮುಂದ್ಗಡೆನೆ ಈ ಥರ ನೀರಿದೆ. ನೀರಲ್ಲಿನೇ ನಾವು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡಿದ್ದು ದೀಪದ ಮುಖಾಂತರ ಹಚ್ಚಿ ಬಿಡ್ಬೋದು ಅಂತೆ. ಅಲ್ಲೇನೆ ದೀಪ ಕೂಡ ಇಟ್ಟಿದ್ರು ಅವರು. ಪೂಜೆ ಸಾಮಾನು ಕೂಡ ಒಳಗಡೆನೆ ಸಿಗುತ್ತೆ. ತುಂಬ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಇದನ್ನು. ಹಾಗೆಯೇ ಎಲ್ಲ ವಿಘ್ನೇಶ್ವರ, ಹಾಗೆ ವಿಘ್ನೇಶ್ವರನ ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ಕೆಳಗಡೆನೇ ಇದೆ. ಬರಬೇಕಾದ್ರೆ ಹೊರಗಡೆನೆ ಶಾಪಿಂಗ್ ಕೂಡ ಇಟ್ಟಿದ್ದಾರೆ. ರುದ್ರಾಕ್ಷಿ ಆಗಿರ್ಬೋದು, ಈಗ ಮಕ್ಕಳಿಗೆ ಏನಾದ್ರೂ ಒಂದು ಚಿಕ್ಕದ ಐಟಮ್ ಆಟಿ ಸಾಮಾನು ಆಗಿರ್ಬೋದು. ನೋಡಿ, ದೀಪ ಇಷ್ಟೆಲ್ಲ ಬಿಡ್ತಾ ಇದ್ರು ಎಲ್ಲರೂ ಹಚ್ಚಿಬಿಟ್ಟು. ನಾವು ಫಸ್ಟ್ ಟೈಮ್ ಹೋಗಿದ್ವಿ ಅಲ್ಲ, ನಮ್ಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಆಮೇಲೆ ಸುಮ್ಮನೆ ಮಕ್ಕಳ ಕೈಯಲ್ಲೇ ಕಾಯಿನ್ ಕೊಟ್ಬಿಟ್ಟು ನಮ್ದು ಏನಾದರೂ ಮನಸ್ಸಲ್ಲಿ ಇರೋದು ಅಂದ್ಕೊಂಡ್ಬಿಟ್ಟು ಕಾಯಿನ್ ಹಾಕೋದಂತೆ ಕಾಯಿನ್ ಹಾಕ್ಸ್ಕೊಂಡು ಬಂದ್ವಿ ನಾವು ಮಕ್ಕಳಿಗೆ. ಹಾಗೆಯೇ ಹೊರಗಡೆ ಬರಬೇಕಾದ್ರೆ ಎಕ್ಸಿಟ್ ಆಗಬೇಕಾದ್ರೇ ಅವ್ರದ್ದೆಲ್ಲ ಶಾಪ್ಸ್ ಇದೆ, ರುದ್ರಾಕ್ಷಿ ಸಿಗುತ್ತೆ, ಎಲ್ಲ ಶಿವಂದೆಲ್ಲ ದೇವ್ರದ್ದು ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಗೆ ಅಲ್ಲೇ ಅವರು ಶಿವನ ದೇವಸ್ಥಾನ ಎದುರುಗಡೆನೇ ಈ ಥರ ಅಗ್ನಿ ಮತ್ತು ಹೋಮ್ ಪೂಜೆ ಮಾಡಿದ್ರು ಅವರು. ನಮಗೆ ಮಂಡಕ್ಕಿ ಕೊಟ್ಟರು. ನೋಡಿ, ಈಗ ಕುಶಾಲ್ ಯದುವೀರ ಇಬ್ಬರು ಕೂಡ ಹಾಕ್ತಾ ಇದ್ದಾರೆ ಇಲ್ಲಿ ಹೋಮದಲ್ಲಿ. ಹೋಮ್ ಕುಂಡ ನಿಮಗೆ ಗೊತ್ತಿರಬೇಕು, ಅವರು ಮಂಡಕ್ಕಿ ಕೊಟ್ಟಿದ್ರು ನಮಗೆ. ಅದು ನಾವೆಲ್ಲ ಪೂಜೆ ಸಾಮಾನು ಏನೇನಿತ್ತಲ್ಲ ಅದರಲ್ಲೇ ಬಂದಿತ್ತು. ಅದನ್ನ ತೊಗೊಂಡ್ಬಿಟ್ಟು ಅಲ್ಲೇ ನಾವು ಹೋಮದಲ್ಲಿ ಹಾಕಿ ಬಂದ್ವಿ. ಹಾಗೆ ಎಕ್ಸಿಟ್ ಆಗಬೇಕಾದ್ರೇ ಅಲ್ಲೇ ಶಿವನ ದೇವಸ್ಥಾನ ಹೊರಗಡೆ ಎಕ್ಸಿಟ್ ಆಗಬೇಕಾದ್ರೆ ಈ ಥರ ಶಾಪ್ಸ್ ಇದೆ. ಶಿವಂದು ಏನಾದರೂ ಪೂಜೆ ಐಟಮ್ಸ್ ಆಗಿರ್ಬೋದು, ಕೀ ಬೆಂಚ್ ಆಗಿರ್ಬೋದು, ಡ್ರೆಸ್ ಕೂಡ ಇತ್ತು ಅಲ್ಲಿ ಶಾಪು. ಇದು ನಾನು ನನ್ನ ಸಿಸ್ಟ್ರ್ ಇಬ್ಬರು ಒಂದೊಂದು ಜೊತೆ ಡ್ರೆಸ್ ತೊಗೊಂಡ್ವಿ. ಸಟ್ಟನೇ ಇದೆ ಇದು, ಕಾಟನ್ ಸಟ್ಟು. ಹಾಗೆಯೇ ದೇವ್ರ ಶಿವನ ಫೋಟೋ ಆಗಿರ್ಬೋದು, ಆಮೇಲೆ ಯಾವುದಾದ್ರೂ ಐಟಮ್ ಕೂಡ ಎಕ್ಸಿಟಲ್ಲೇ ಅವರೇ ಇಟ್ಟಿದ್ದಾರೆ. ತೊಗೊಂಡು ಆಶೀರ್ವಾದ. SHIV OHAM Temple ಹೇಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್.
ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ video ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.